ಕೆಲವು ಗೊನೆಗಳು 25-30 kg ಇದಾವು, ಕೆಲವು 15 kg, 16 kg, 20 kg, 12 kg.
average ಒಂದು 18 kg.
18 kg.
18
ಔಷಧಿ ಮಾಡಿದ್ಮೇಲೆ ಹಣ್ಣು ಹೊಡ್ಕ ಇದೇನು ಬರೋದು, ಕಾಯಿ ಉದ್ರೋದು ಪತ್ರದ ಏನಲ್ರಿ, ಭಾಳ ಸ್ವಚ್ಛ ಚೆನ್ನಾಗೈತೆ, ಶೈನಿಂಗ್ ಐತೆ ಕಾಯಿ.
ನಿಮ್ಗೆಲ್ಲ ಕಂಟ್ರೋಲ್ ಆಗಿದೆ ಎಲ್ಲ.
ಕಾಯಿನೂ ಕಂಟ್ರೋಲ್ ಐತಿ, ಕಾಯಿನೂ ಶೈನಿಂಗ್ ಐತಿ.
ನಮಸ್ತೆ ರೈತ ಬಂದ್ರೆ, ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ. ಇವತ್ತು ರಾಗಿ ಮಸಲಾಡ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಕೆರನ್ ಯೂಸ್ ಮಾಡಿದಂತಹ ನಮ್ಮ ರೈತರಿದ್ದಾರೆ, ಅವ್ರು ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ಸರ್ ಕೇವಲ ಲಿಂಗರಾಜ್ ರಾಗಿ ಮಸಾಲ
ಕೇವಲ ಲಿಂಗರಾಜ್ ಅವರ. ಎಷ್ಟು ವರ್ಷದಿಂದ ಬಳಕೆ ಮಾಡ್ತಿದ್ರಿ ಇದನ್ನ?
ಇಲ್ಲ, 2 ವರ್ಷದಿಂದ ಮಾಡತ್ತೆ.
2 ವರ್ಷದಿಂದ ಮಾಡ್ತಿದ್ರ? ಜೋರ ಹೊಂಟೋಯ್ತು.
ಎರಡು ವರ್ಷದಿಂದ ಮಾಡಕತ್ತೀವಿ.
2 ವರ್ಷದಿಂದ ಮಾಡ್ತಿದ್ರೆ. ಹಾಂ ಹಾಂ ಸರ್, ನಿಮ್ಮ ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಚೆನ್ನಾಗೈತೆ ಪ್ರಾಡಕ್ಟ್, ಚೆನ್ನಾಗೈತೆ.
ಚೆನ್ನಾಗಿತ್ತು ಅನ್ಸುತ್ತೆ. ಈಗ ಎಷ್ಟು ಸಲ ಡ್ರಂಚಿಂಗ್ ಮಾಡಿದ್ರೆ, ಎಷ್ಟು ಸಲ ಸ್ಪ್ರೇ ಮಾಡಿದ್ರೆ?
2 ಸಲ ಡ್ರಂಚಿಂಗ್ ಮಾಡೀವಿ, 1 ಸಲ ಸ್ಪ್ರೇ ಮಾಡಿದ್ವಿ.
ಒಂದ್ಸಲ ಸ್ಪ್ರೇ ಮಾಡಿದ್ರೆ. ಹಾಂ ಹಾಂ ಹಾಂ
600 ಗಿಡ, 600 ಗಿಡ ಮಾಡಿದ್ವಿ. ಅದು ಕೆಣಿ ಕೊಟ್ಟಿದ್ವಿ, 4,10,000 ಲಾಸ್ ಆಯ್ತು ನಮಗೆ.
ಹ್ಞೂ ಹ್ಞೂ
ಇವತ್ತಿನ ಬಜಾರ್ ಒಂದು 5-5.25 ಲಕ್ಷ ಆಗ್ಬೇಕಾಯ್ತು.
5.25 ಲಕ್ಷ ಆಗ್ಬೇಕಾಗಿತ್ತು.
ಆಗ್ಬೇಕಾಯ್ತು.
4
ಮತ್ತು ಮಾತು ಕೊಟ್ಟವಲ್ಲ, ಮಾತು ಕೊಟ್ಟ ಮೇಲೆ ಇದು ಮಾಡಬಾರ್ದು ಮತ್ತೆ.
ಹಾಂ ಹಾಂ. ಈಗ ನೆಕ್ಸ್ಟ್ ನಮ್ಮ ಗೈಡು ವರ್ಷಕ್ಕೆ 3 ಟೈಮ್ ಇದೆ, ಒಂದ್ ಸಲ ಸ್ಪ್ರೇ ಇದೆ.
ಇಲ್ಲ, ಈ ಸಲ ವರ್ಷಕ್ಕೆ 3 ಸಲ ಮಾಡಲೇ ಮಾಡ್ತೀವಿ, ಮಾಡಿ ಸ್ಪೇರ್ ಮಾಡ್ತೀವಿ ನಾವು.
ಹಾಂ, ಈಗ ಲಾಸ್ಟ್ ಟೈಮ್ 2 ಸಲ ಸ್ಪ್ರೇ ಮಾಡಿ ಇಷ್ಟೊಂದೆಲ್ಲ ಅಡಿಕೆ ಬಂದಿದೆ.
ಇಷ್ಟು 70-75 ಕ್ವಿಂಟಲ್ ಅಂತ ಬರುತ್ತೆ 600 ಗಿಡ.
ಹೌದ್ರಾ? ಹಾಂ ಹಾಂ. ಈಗ ನಿಮ್ಗೆ ಏನ್ ಅನ್ಸುತ್ತೆ ಮಾಡೋದ್ರ ಬಗ್ಗೆ?
ಚೆನ್ನಾಗಿದೆ.
ಚೆನ್ನಾಗಿತ್ತು. ಬೇರೆ ರೈತರಿಗೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ರೈತರು ಅದೇ ಬಂದು ಅಲ್ಲಿ ನೋಡ್ಕೊಂಡಾಗ ಅವ್ರು ಮಾಡ್ಬೇಕಂತ ಅಪೇಕ್ಷೆ ಪಡ್ತಾರಲ್ಲ.
ಹೌದ್ರಾ? ಸರಿ ಸರ್. ಮತ್ತೆ
ಈ ವರ್ಷ ಹೋದ ವರ್ಷ ನೀವೇನೋ ಬಳಕೆ ಮಾಡಿ, ಆಚೆ ವರ್ಷ ಬಳಕೆ ಮಾಡಿದ್ವಿ ಅಂದ್ರು, ಮಿಡಲ್ ಒಂದು ವರ್ಷನೇ ಗ್ಯಾಪ್ ಮಾಡಿದ್ದೀನಿ ಅಂತ ಹೇಳಿದ್ವಿ ಒಂದ್ಸಲಿ ಯಾವಾಗ ಮಾಡಿ, ಅದು ಹೆಂಗೆ ಅನ್ಸಿತ್ತು ನಿಮ್ಗೆ ಅದ್ರದ್ದು?
ಇಲ್ಲ, ಅವು ಗ್ಯಾಪ್ ಮಾಡಿದಕ್ಕೆ ಇಳುವರಿ ಕಮ್ಮಿ ಆಯ್ತು. ಈಗ ಮಾಡಿದ್ಮೇಲೆ ಇಳುವರಿ ಚೆನ್ನಾಗಿ ಬಂತು.
ಅಂದ್ರೆ
ಫಸ್ಟ್ಗೆ ಒಂದು ವರ್ಷ ಮಾಡಿದ್ರಿ ನೀವು,
ಒಂದು ವರ್ಷ ಮಾಡಿದ್ವಿ, ಮಾಡಿ ಬಿಟ್ಟಿದ್ವಿ ನಡುವೆ.
ಚೆನ್ನಾಗಿ ಬಂತು ಅವಾಗ.
ಏ ಭಾಳ ಚೆನ್ನಾಗಿ ಬಂತು, ನಾವು ಬಿಡುವ ಅಂತ ಅಲಕ್ಷ್ಯ ಮಾಡಿಬಿಟ್ವಿ, ಅದು ಇಳುವರಿ ಕಮ್ಮಿ ಆಗ್ಬಿಟ್ಟು.
ಹಾಂ ಹಾಂ.
ಟೋಟಲ್ ಸರ್ 600 ಗಿಡ ಐತೆ.
600 ಗಿಡ ನಮ್ದು
ಎಷ್ಟು ಹಸಿ ಅಡಿಕೆ ನಿರೀಕ್ಷೆ ಮಾಡ್ತಿದ್ದೀರಾ?
75 ಕ್ವಿಂಟಲ್ ಲೆಕ್ಕ.
75 ಕ್ವಿಂಟಲ್ ಹಸಿ ಅಡಿಕೆ ನಿರೀಕ್ಷೆ ಮಾಡ್ತಾ ಇದ್ದೀರಾ.
75.
ಅಂದ್ರೆ ಉಂಡ ಗುತ್ತಿಗೆ ಕೆಣಿ ಕೊಟ್ಬಿಟ್ಟಿದ್ದೀರಾ, 4 4 ಹತ್ರ ಕೊಟ್ಟಿದ್ದೀರಾ.
ಕೇಳಿ ಕೊಟ್ಬಿಟ್ಟು ಅವಾಗ ಕೊಟ್ಬಿಟ್ಟು ಸ್ಟಾರ್ಟಿಂಗ್ 4 ಹತ್ತು ಕೊಟ್ಟಿದಾವಿ.
ಹಾಂ ಹಾಂ,
ಅವ್ರು ಹಾಕಿ ಕೊಡ್ತಾವಂದ್ರೆ ಮತ್ತೆ ಮಾತು ಕೊಟ್ಬಿಟ್ವಿ ಅಲ್ಲ, ಹಂಗಾಗಿ ಮತ್ತೆ ಇವತ್ತಿನ ಲೆಕ್ಕ ಬಜಾರ್ ಒಂದು 5-5.25 ಲಕ್ಷ
ಮಾತು ಕೊಟ್ಟಿದ್ದೀರಾ. ಓಕೆ. ಹ್ಞೂ, 5 ಹತ್ತತ್ರ ಒಂದು 70-80 ಸಾವಿರ ರೂಪಾಯಿ ನಿಮಗೆ ಲಾಸ್ ಆಗೈತೆ, ಹೊಡ್ತಾಗೈತೆ ಅಂದ್ರೆ.
ಲಾಸ್ ಹೊಡ್ತು.
ಹ್ಞೂ,
ಈಗ ನಮ್ಮ ಮಾರ್ಗದರ್ಶನ ಹೆಂಗ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿದೆ, ಭಾಳ ಐತಿ ಕೆರನ್ ಪ್ರಾಡಕ್ಟ್ ಅಂತ ಯೂಸ್ ಮಾಡ್ಬೋದು.
ಎಲ್ಲಾ ರೈತರಿಗೂ ಯೂಸ್ ಮಾಡ್ಬೋದು ಅಂತ ನೀವು ಹೇಳ್ತೀರಾ?
ಅಂದ್ರೆ ನಮ್ಮ ಕೆರನ್ ಪ್ರಾಡಕ್ಟ್ಗಳು ನೀವು ನೋಡ್ಕೊಂಡು ಹೋಗಿದ್ದಾರೆ ಭಾಳಷ್ಟು ಜನ.
ಅಲ್ಲ, ಬಂದು ಭಾಳ ಜನ ರೈತರು ನೋಡ್ಕೊಂಡಿದಾರೆ ನಮ್ಮ ಅಡಿಕೆ, ಭಾಳ ಜನ ನೋಡ್ಕೊಂಡಿದಾರೆ.
ಅಂದ್ರೆ ನಮ್ಮ ಕೆರನ್ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗೈತೆ, ಇಷ್ಟ ಆಗೈತೆ ಚೆನ್ನಾಗಿ.
ಇಷ್ಟ ಆಯ್ತು ನಾವು ಮಾಡ್ತಾರೆ.
ಅಂದ್ರೆ ಭೂಮಿ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೈತೆ.
ಈಗ 600 ಕೊಯ್ಲಿ ಮಾಡಿದ್ಮೇಲೆ ಮತ್ತೆ ಆಗ್ತದೆ.
ಈಗ ಆಲ್ರೆಡಿ ಕೊಯ್ಲು ಆಗಿದೆ ಸರ್?
ಅಲ್ಲ ನಿಮ್ಮ
ಇಲ್ಲ, ನಾಳೆ ಬರ್ತಾರೆ.
ಅಲ್ಲ, ಒಂದು ಕೊಯ್ಲು ಆಗಿದೆ ಅಂದ್ರೆ ಒಂದು ಕೊಯ್ಲು ಆಗಿದೆ.
ಸ್ಟಾರ್ಟಿಂಗ್ ಬಂತು ಅವಾಗ ಒಂದು ಕೈಲಾಗೈತೆ ಮೇಡಮ್, ಕಮ್ಮಿ ಸಿಗುತ್ತೆ ಸ್ಟಾರ್ಟಿಂಗ್.
ಈಗ ಎಷ್ಟಾಗಿದೆ ಒಂದು ಕೊಯ್ಲಿಗೆ ಸಿಕ್ಕಿರೋದು?
ಒಂದು 60 kg ಸಿಗುತ್ತೆ. ಈಗ 20 ಸಿಕ್ಕರೆ ಒಂದು 20-25 kg ಸಿಗುತ್ತೆ.
ಅಂದ್ರೆ ಬಳಸಕ್ಕಿಂತ ಮುಂಚೆ ಏನಾರ ರೋಗ ಏನಾರ ಇತ್ತಾ?
ಇಲ್ಲ ಇಲ್ಲ, ಏನು
ಹ್ಞೂ,
ಈಗ ಬಳಸಿ ಆಗಿದ ಮೇಲೆ ಈಗ ಕ್ರಾಸ್ ಗಂಡ ಆಗಿರ್ಬೋದು ಮತ್ತು ಆಣ್ ಹೊಡಕ ಈ ತರ ಏನು ಬಂದಿದೆ?
ಇಲ್ಲ, ಹಣ್ಣು ಹೊಡ್ಕೊಂಡ್ ಬಂದಲ್ಲ.
ಹರಳು ಉದ್ರದೇನೋ?
ನಮ್ಗೆ ಕೆರನ ಮಾಡೋಕ್ಕಿಂತ ಮುಂಚೆ ಬಾರಿ ಬಿರ್ಪರ್ ಕಾಯಿ.
ಹಾ.
ಅದು ಮಾಡಿ ಮೇಲೆ ಬಿರ್ತು ಉದ್ರೋದ್ರಿಂದ ಅದು ಬಿರ್ತಿಲ್ಲ.
ಈಗ ಆಲ್ ಡ್ರಾಪ್ ಆಗೋದೆಲ್ಲ ಕಂಟ್ರೋಲ್ ಆಗಿದೆ ನಿಮ್ಗೆ?
ಇದು ಕಾಯಿ ಒಡಕ ಒಡಕ ಬಂದ.
ಒಡಕ ಬಂದಿದೆ.
ಮತ್ತೆಲ್ಲ ನಿಮ್ಗೆ ಇರೋದೆಲ್ಲ ಸಮಸ್ಯೆ ಕ್ಲಿಯರ್ ಆಗಿತ್ತು ಪ್ಲಾಟಲ್ಲಿ.
ಚೆನ್ನಾಗಿತ್ತು.
ಅಂದ್ರೆ ಗಿಡ ಹೆಲ್ತಿ ಆಗಿದಾವೆ, ಎಲ್ಲ ಚೆನ್ನಾಗಿ ಗಿಡ ಇತ್ತು, ಚೆನ್ನಾಗಿ ಇಳುವರಿನೂ ಬರ್ತದೆ.
ಇಳುವರಿ ಚೆನ್ನಾಗಿ ಬಂತು.
ಏನು ಒಂದು ಗೊನೆ ಏನ್ ತೂಕ ಇದೆ ಅಂತ ಏನಾದ್ರು ಅಂದಾಜಿದೆಯಾ?
ಕೆಲವು ಗೊನೆಗಳು 25-30 ಕೆಜಿ ಇದಾವು, ಕೆಲವು 15 ಕೆಜಿ, 16 ಕೆಜಿ, 20 ಕೆಜಿ, 12 ಕೆಜಿ.
ಅವರೇಜ್ ಒಂದು 18 ಕೆಜಿ.
18 ಕೆಜಿ.
18 ಕೆಜಿ
ಭಾಳ ಅಂದ್ರೆ ಒಂದ್ 100 ಗಿಡ ಒಂದ್ 25 ಕೆಜಿ ಲೆಕ್ಕ ಬರ್ತಾವ.
ಬರ್ತವೆ.
20.
ಇನ್ನುಳಿದ 25 ಕೆಜಿ, ಇನ್ನುಳಿದವಲ್ಲ 20 ಕೆಜಿ, 18 ಕೆಜಿ, 16 ಕೆಜಿ.
ಬರ್ತವೆ.
ಒಂದು ಗಿಡದ ಲೆಕ್ಕ ಹೇಳ್ತಿದ್ರೆ, ಗೊನೆ ಲೆಕ್ಕ ಹೇಳ್ತಿದ್ರೆ?
ಗಿಡದ ಲೆಕ್ಕ.
ಗಿಡ ಒಂದ್ ಗಿಡದಾಗ ಹೇಳ್ತೀನಿ, ಮೂರ್ ಗಣಿ, ಮೂರ್ ಗಣಿಂದ ಒಂದ್ 25-30 ಕೆಜಿ ಬರ್ತಾವ.
ಗಿಡದಾಗ.
ಒಂದು ಗಿಡದಲ್ಲಿ 25 ಕೆಜಿ, ಒಂದು 20 ಕೆಜಿ ಅಂತ 100 ಗಿಡ ಬರ್ತವೆ.
25-30 ಕೆಜಿ ಅಂತ ಐತಿ. ಹತ್ತ ಒಂದ್ 100 ಗಿಡ ಅಂತ ಬರ್ತಾವ.
100 ಗಿಡ ಬರ್ತವೆ.
ಮಿನಿಮಮ್ ಗಿಡಗಳೆಲ್ಲ 20 ಕೆಜಿ, 18 ಕೆಜಿ, 16 ಕೆಜಿ, 14 ಕೆಜಿ, 12 ಕೆಜಿ ತನಕ ಐತಿ.
ಬರ್ತವೆ. ಹೌದು.
ಈಗ ಇದು ಎಷ್ಟು ವರ್ಷದ ತೋಟ ಆಗಿತ್ತು ಇದು?
ಇದು 9 ವರ್ಷದ ತೋಟ.
9 ವರ್ಷದ ತೋಟದಲ್ಲಿ. ಈಗ 9 ವರ್ಷದ ತೋಟದಲ್ಲಿ 2 ವರ್ಷದಿಂದ ಕೆರನ್ ಯೂಸ್ ಬಳಕೆ ಮಾಡ್ತಿದ್ರೆ, 2 ಡ್ರಂಚಿಂಗ್ ಆಗ್ತಿದೆ, ಒಂದು ಸ್ಪ್ರೇ ಅಂತೂ ಮಾಡ್ತಾ ಇದೆ ವರ್ಷ.
ಪಕ್ಕ ಮಾಡಿದ್ವಿ.
ಮತ್ತ್ ರಾಸಾಯನಿಕ ತಿಪ್ಪೆ ಗೊಬ್ಬರ ಏನು ಬಳಸಿಲ್ಲ, ಬರೀ ಕೆರಾನ್.
ರಾಸಾಯನಿಕ ಗೊಬ್ಬರ ಏನು ಮಾಡಿಲ್ಲ, ಕೆಮಿಕಲ್ ಮಾಡಿಲ್ಲ.
ಕೆಮಿಕಲ್ ಹಾಕಿ ಅಲ್ವಾ ನೀವು? ಹೌದಾ?
ಸಂಪೂರ್ಣ ಕೆರಾನು, ರಾಸಾಯನಿಕ ಮುಕ್ತ.
ಕೆರನ್ ಮಾಡಿ. ಇಲ್ಲ, ಯಾವ್ದು ಮಾಡಿಲ್ಲ ನಾವು ಅದಷ್ಟೇ.
ನೀವು ಇನ್ನೊಬ್ರಿಗೆ ಬಳಸಿದ್ರಲ್ಲ, ಅವ್ರದ್ದು?
ಅದು ನಮ್ಮ ತಮ್ಮರಲ್ಲ, ರಮೇಶ್ ಪಾಟೀಲ್ ಅವ್ರದ್ದು ಇದೆ ಅದು ತರ.
ಅವ್ರದ್ದು ಇದೇ ತರ ಇದೆ. ಹಾ,
ಅವ್ರು ಲಾಸ್ಟ್ ಟೈಮ್ ಗೊಬ್ಬರ ಹಾಕಿದ್ರು, ನಾವು ಹಾಕಲಿಲ್ಲ.
ಹಾಕಿಲ್ಲ.
ಮಳೆ.
ಬಟ್ ನೀವೇನು
ಈಗ
ಇಲ್ಲ
ಬಳಸ್ದಂಗೆ ಕೆರಾನೇ ಬಳಸಿಲ್ಲ.
ಈಗ ಕೊಟ್ಟಿಗೆ ಗೊಬ್ಬರ ಮನೇದು ಏನಾರ ಇದೆಯಾ?
ಇಲ್ಲ, 2 ವರ್ಷ ಏರಿದ್ವಿ.
2 ವರ್ಷ ಕೆಳಗೆ ಇರುತ್ತೆ.
ಸರ್, ಈಗ ಕೆಲವ್ರು ಏನಂದ್ರೆ ರೈತರುಗಳು ತಿಪ್ಪೆ ಗೊಬ್ಬರ ಏರಿಸ್ತೀವಿ, ಕಾಸ್ಟ್ ಜಾಸ್ತಿ ಆಕೈತೆ ಅಂತ ಹೇಳ್ತಾರೆ, ಮತ್ತ್ ರಾಸಾಯನಿಕ ಬಳಸ್ತೀವಿ.
ಇಲ್ಲ, ತಿಪ್ಪೆ ಗೊಬ್ಬರ ಏರ್ಬೇಕ್ರಿ, ಏರಿ ಚೆನ್ನಾಗಿರಲ್ಲ, ಅನುಕೂಲ ಆಗಲ್ಲ.
ಹೌದಾ? ಈ ರಾಸಾಯನಿಕ ಬಳಸ್ತೀವಿ ಅಂತ ಹೇಳ್ತಾರೆ. ಈಗ ರಾಸಾಯನಿಕ ಹಾಕ್ಬೇಕು, ಬಟ್ ಆದ್ರೆ ನೀವೇನು ಬಳಸಿಲ್ಲ ಅಂತ ಹೇಳ್ತಾ ಇದ್ರಲ್ಲ.
ರಾಸಾಯನಿಕ ಗೊಬ್ಬರ ಮಾಡ್ಬೇಕು, ಸ್ವಲ್ಪ ಲಿಮಿಟ್ ಹಾಕ್ಬೇಕು. ತಿಪ್ಪೆ ಗೊಬ್ಬರ ಏರ ತಪ್ಪಲ್ಲ, ಏರ್ಬೇಕು.
ಅಲ್ಲ, ನೀವು ನಾವೇ ಗೈಡ್ ಮಾಡ್ತೀವಲ್ಲ, 2 ವರ್ಷಕ್ಕೊಮ್ಮೆ ಆದ್ರೂ ನೀವು ಮತ್ತೆ ನೀವು ತಿಪ್ಪೆ ಗೊಬ್ಬರ ನಿಮ್ಮ
ಇಲ್ಲ, ಈ ಸಲ ಏರ್ಸ್ತಾನೆ ತಿಪ್ಪೆ ಗೊಬ್ಬರ.
ಅದು ರಾ ಮೆಟೀರಿಯಲ್ ತಿಪ್ಪೆ ಗೊಬ್ಬರ ಅವನ್ನೆಲ್ಲ ಏರ್ಸ್ಕೆ 2 ವರ್ಷಕ್ಕೊಮ್ಮೆ
ತೋಟಕ್ಕೆ ಬಳಕೆ ಮಾಡ್ಲೇಬೇಕಂತೇಳಿ.
ಏರ್ಲೇಬೇಕು.
ಏರ್ಲೇಬೇಕು.
ಈಗ ನಮ್ಮ ಚಂದ್ರಶೇಖರ್ ಅವರ ಮಾರ್ಗದರ್ಶನ ಹೆಂಗ್ ಅನ್ಸಿದೆ ಸರ್ ನಿಮ್ಗೆ?
ಚಂದ್ರಶೇಖರ್ ಮಾರ್ಗದರ್ಶನ ಚೆನ್ನಾಗೈತ್ರಿ. ಅವ್ರು ಫೋನ್ ನಮಗೆ ಮರ್ತರ್ತವೆ, ಫೋನ್ ಮಾಡಿ ಹಾಕ್ರಿ ಔಷಧಿಯಿಂದ ಹಾಕಿರ್ತೇವೆ. ಆಯ್ತು, ಚೆನ್ನಾಗಿ ಮಾಡಿ ಗೈಡೆನ್ಸ್ ವಿಸಿಟ್ ಮಾಡ್ತಾರೆ, ಒಂದು ಕಾರ್ ತಗೊಂಬಂದು ವಿಸಿಟ್ ಮಾಡಿ ಹೋಗ್ತಾರೆ.
ಎಲ್ಲ ತೋಟಕ್ಕೆಲ್ಲ ಬಂದು ವಿಸಿಟ್ ಮಾಡ್ತಾರೆ.
ಇಷ್ಟೊತ್ತು ನಮ್ಮ ರಾಗಿ ಮಸಾಲಾಡ ನಿಂಗರಾಜ್ ಅವರು ಅಣ್ಣವರು ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಧನ್ಯವಾದ.
ಆಯ್ತು.